ನೆಲಮಂಗಲ ಬಸ್ ನಿಲ್ದಾಣ ಕಾಮಗಾರಿ ದಿಢೀರ್ ವೀಕ್ಷಣೆ ಮಾಡಿ ತ್ವರಿತವಾಗಿ ಕಾಮಗಾರಿ ಮುಗಿಸಲು ನೆಲಮಂಗಲ ಶಾಸಕರಿಂದ ಅಧಿಕಾರಿಗಳಿಗೆ ಸೂಚನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ಸುಮಾರು ವರ್ಷಗಳಿಂದ ಆಮೆ ವೇಗದಲ್ಲಿ ನಡೆಯುತ್ತಿರುವ ಬಸ್ ನಿಲ್ದಾಣ ಕಾಮಗಾರಿಯನ್ನ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ರವರು ಇಂದು ವೀಕ್ಷಣೆ ಮಾಡಿ ಬಸ್ ನಿಲ್ದಾಣ ಕಾಮಗಾರಿಯಲ್ಲಿನ ನ್ಯೂನತೆಗಳನ್ನು ಕೂಡಲೇ ಸರಿಪಡಿಸಿಕೊಂಡು ತ್ವರಿತವಾಗಿ ಕಾಮಗಾರಿ ಮುಗಿಸುವಂತೆ ಬಸ್ ನಿಲ್ದಾಣ ಕಾಮಗಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಬಸ್ ನಿಲ್ದಾಣ ಕಾಮಗಾರಿಯಲ್ಲಿನ ಗುಣಮಟ್ಟದ ಬಗ್ಗೆಯೂ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಬಸ್ ನಿಲ್ದಾಣ ಕಾಮಗಾರಿಯಲ್ಲಿನ ಅವ್ಯವಸ್ಥೆ ಹಾಗೂ ನ್ಯೂನತೆ ಕಂಡು ಶಾಸಕ ಎನ್ ಶ್ರೀನಿವಾಸ್ ರವರು ಕಾಮಗಾರಿಗೆ ಸಂಬಂಧಪಟ್ಟ ಇಂಜಿನಿಯರ್ಗಳಿಗೆ ಖಡಕ್ ಸೂಚನೆಯನ್ನ ನೀಡಿದ್ದು, ಈಗಾಗಲೇ ನೆಲಮಂಗಲ ನಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಉಲ್ಬಣಗೊಂಡಿದೆ. ನಿಮ್ಮ ನ್ಯೂನತೆಗಳಿಂದ ಸಾರ್ವಜನಿಕರಿಗೆ ತೊಂದರೆಯಾದರೆ ನಾನು ಸಹಿಸೋಲ್ಲ. ಸಾರ್ವಜನಿಕರಿಗೆ ಹಾಗೂ ವಾಹನ ಸಂಚಾರಕ್ಕೆ ಯಾವುದೇ ತೊಂದರೆಯಾಗದಂತೆ ಎಚ್ಚರ ವಹಿಸಿ ಸುಗಮ ಸಂಚಾರಕ್ಕೆ ಅನುಕೂಲವಾಗುವಂತೆ ಕಾಮಗಾರಿ ನಡೆಸಬೇಕು. ಈಗಾಗಲೇ ಕಾಮಗಾರಿ ಪ್ರಾರಂಭವಾಗಿ 4 ವರ್ಷ ಕಳೆದರೂ ಶೇಕಡಾ 25ರಷ್ಟು ಕಾಮಗಾರಿಯೂ ಮುಗಿದಿಲ್ಲ. ಆದರೆ ಎಷ್ಟು ದಿನ ಯಾವ ರೀತಿಯಲ್ಲಿ ಕಾಮಗಾರಿ ನಡೆಸಿದ್ದೀರಿ ಅನ್ನೋದು ಅರ್ಥವಾಗ್ತಾ ಇದೆ. ಇನ್ನೊಂದು ವರ್ಷದಲ್ಲಿ ತ್ವರಿತವಾಗಿ ಉತ್ತಮ ಗುಣಮಟ್ಟ ಕಾಪಾಡಿಕೊಂಡು ಬಸ್ ನಿಲ್ದಾಣ ಕಾಮಗಾರಿ ಮುಗಿಸಬೇಕೆಂದು ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ರವರು ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ.
ನೆಲಮಂಗಲದಲ್ಲಿ ಸುಮಾರು ವರ್ಷಗಳಿಂದ ಬಸ್ ಸ್ಟ್ಯಾಂಡ್, ನೂತನ ಬಸ್ ಸ್ಟ್ಯಾಂಡ್ ಕಾಮಗಾರಿಯ ಏನು ವೇಗ ಕಳೆದುಕೊಂಡು ಅದು ಸ್ಥಗಿತ ಆಗಿತ್ತು. ಅದನ್ನ ತಾವೆಲ್ಲ ಗಮನಿಸಿದಿರ. ವಿಧಾನಸಭೆ ಪ್ರಾರಂಭವಾದಂತ, ನಾನು ಶಾಸಕನಾದಂತ ಕೇವಲ ಒಂದು ತಿಂಗಳಲ್ಲೇ ಸರ್ಕಾರದ ಮತ್ತೆ ಅಧಿವೇಶನದಲ್ಲಿ ಇಲಾಖೆಯ ಮಂತ್ರಿಗಳ ಗಮನವನ್ನು ಸೆಳೆದು ಕಾಮಗಾರಿಯನ್ನ ಕೂಡಲೇ ಪ್ರಾರಂಭ ಮಾಡಲಿಕ್ಕೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಭರವಸೆಯನ್ನ ಕೊಟ್ಟಿತ್ತು. ಅದ್ರ ಪ್ರಕಾರ ಕಾಮಗಾರಿ ಯಾವ ರೀತಿ ನಡೀತಾ ಇದೆ, ಏನೇನು ಇಲ್ಲಿ ಕೆಲಸ ಕಾರ್ಯಗಳು ಆಗಿವೆ, ಯಾವುದು ಅರ್ಧಕ್ಕೆ ನಿಂತಿದ್ದೋ, ಇವತ್ತು ಆ ಕೆಲಸಗಳನ್ನ, ಆ ಕಾಮಗಾರಿಗಳನ್ನ ತುರ್ತಾಗಿ ವೇಗಗತಿಯಲ್ಲಿ ಮಾಡಲಿಕ್ಕೆ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರು AW ಅವ್ರನ್ನ ಕರೆದು ಖುದ್ದು ಸ್ಥಳ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ದಿನಾಂಕ ನಿಗದಿ ಮಾಡಿದ್ದೆ. ಅದ್ರ ಪ್ರಕಾರ ನಾನು ಇಲ್ಲಿ ಕಾಮಗಾರಿಯ ವೀಕ್ಷಣೆಯನ್ನ ಮಾಡಿದ್ದೇನೆ. ಇದುವರೆಗೆ ಆಗಿರ್ತಕ್ಕಂಥ ಕಾಮಗಾರಿಯ ವೇಗ ಮತ್ತೆ ಒಂದು ಏನು ಅವರ ಕಮಿಟ್ಮೆಂಟು ನನಗೆ ತೃಪ್ತಿ ತಂದಿಲ್ಲ. ಹಲವಾರು ಚೇಂಜಸ್ ಅನ್ನ ಇಲ್ಲಿ ನಾನು ಮಾಡಲಿಕ್ಕೆ ಮತ್ತೆ ನಮ್ಮ ನಗರಸಭೆ ಅಧ್ಯಕ್ಷರು, ಅಧಿಕಾರಿಗಳು ಎಲ್ಲರೂ ಸಹ, ಸಾರ್ವಜನಿಕರು ಸಹ ಕೆಲವೊಂದು ಅನ್ಸೈಂಟಿಫಿಕ್ ಆಗಿ ಅವೈಜ್ಞಾನಿಕವಾಗಿ ಇದಾವೆ, ಅದನ್ನ ಮಾರ್ಪಾಡು ಮಾಡಬೇಕು ಅಂತ ಪಬ್ಲಿಕ್ಸು ತಿಳಿಸೋರೆ. ನನಗೂ ಇದು ಅನಿಸ್ತು, ಅದನ್ನ ಬದಲಾವಣೆ ಮಾಡಲಿಕ್ಕೆ ಹೇಳಿದ್ದೀನಿ, ಅದನ್ನ ಬದಲಾವಣೆ ಮಾಡಿಸ್ತೀನಿ. ಆಮೇಲೆ ಇನ್ನೊಂದು ವರ್ಷದಲ್ಲಿ ಕಾಮಗಾರಿ ಮುಗಿಸ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಒಂದು ವರ್ಷದಲ್ಲಿ ಮುಗಿಸೋ ರೀತಿ ಇಲ್ಲಿ ಕೆಲಸ ಕಾರ್ಯಗಳು ಕಾಣ್ತಾ ಇಲ್ಲ. ಅಧಿಕೃತವಾಗಿ ಒಂದು ಅಫಿಷಿಯಲ್ ಆಗಿ ಮೀಟಿಂಗ್ ನಾನು ನಗರಸಭೆಯಲ್ಲಿ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡ್ತೀನಿ. ಆ ಮೀಟಿಂಗ್ ಮಾಡಿ ಮತ್ತೆ ಒಡಂಬಡಿಕೆ ಮಾಡ್ಕೋಬೇಕು ನಮ್ಮ ನಗರಸಭೆಯವರು ಮತ್ತೆ KSRTC ಅವರು. ಅದೆಲ್ಲವೂ ಕುರಿತಾದಂತ ಸಮಗ್ರವಾಗಿರ್ತಕ್ಕಂಥ ಒಂದು ಚರ್ಚೆಯನ್ನು ಮಾಡಿ ಕಾಮಗಾರಿಯನ್ನ ವೇಗವಾಗಿ ಮಾಡಿ ಬಸ್ ಸ್ಟ್ಯಾಂಡ್ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಮುಕ್ತಗೊಳಿಸಲಿಕ್ಕೆ ನಾನು ಏನೆಲ್ಲ ಕ್ರಮ ವಹಿಸಬೇಕು ಅದನ್ನ ಕ್ರಮ ವಹಿಸ್ತೀನಿ. ನಾನು ಕಾಂಟ್ರಾಕ್ಟರ್ಗೆ ಮತ್ತೆ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಇದರ ಕಾಮಗಾರಿಯ ವೇಗವನ್ನ ಮತ್ತೆ ಕೆಲಸ ಯಾವ ರೀತಿ ಸಾಗ್ತಾ ಇದೆ ಅಂತಕ್ಕಂಥದ್ದನ್ನ ನಾನೇ ಪರೀಕ್ಷೆ ಮಾಡಲು ತಿಂಗಳಲ್ಲಿ 3ರಿಂದ 4 ಬಾರಿ ನಾನು ವಿಸಿಟ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಕಂಪಲ್ಸರಿ ಅದು ಆ ಕೆಲಸವನ್ನ ಮಾಡ್ತೀನಿ. ಇವರು ವೇಗಗತಿಯಲ್ಲಿ ಹೇಳಿ ಇವರ ಕಾಲಮಿತಿ ಒಳಗಡೆ ಕಾಮಗಾರಿಯನ್ನ ಪೂರ್ಣಗೊಳಿಸ್ತಾ ಇದ್ರೆ ನಾನು ಏನು ಕ್ರಮ ತಗೊಳ್ಳಿಕ್ಕೆ ಮೇಲಿನ ಅಧಿಕಾರಿಗಳಿಗೆ ಕ್ರಮ ವಹಿಸ್ಬೋದು ಅದನ್ನು ವಹಿಸ್ತೀನಿ.
ಸರ್, ನಗರಸಭೆ ಮತ್ತು KSRTCಯ ಹೊಂದಾಣಿಕೆಗಳು ಬಹಳಷ್ಟು ವರ್ಷದಿಂದ ಆಗ್ತಾ ಇಲ್ಲ. ನಿಮ್ಮ ಅವಧಿಯಲ್ಲಿ ಯಾವ ಮಟ್ಟದ ತೀರ್ಮಾನ ಆಗ್ಬೋದು ಇದು?
ಬಹುತೇಕವಾಗಿ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಎಲ್ಲರನ್ನ ಇಲಾಖೆ KSRTC ಇಲಾಖೆಯನ್ನ ಮತ್ತೆ ನಮ್ಮ ನಗರಸಭೆ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಅಂತಿಮ ನಿರ್ಧಾರಕ್ಕೆ ಬರಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಟ್ರಾಫಿಕ್ ಜಾಸ್ತಿ ಆಗ್ತಿದೆ. ಈಗಾಗಲೇ ಸಹಕಾರ ಇಲಾಖೆದೊಂದು ಪ್ರಪೋಸಲ್ ಕೊಟ್ಟಿದ್ದಾರೆ, ಅದ್ರದ್ದು ಏನಾದರೂ ಆಗತ್ತಾ? ಮತ್ತೆ
ಅದು ನಾನು ಪ್ರಯತ್ನ ಮಾಡ್ತೀನಿ. ಸಹಕಾರ ಸಚಿವರ ಗಮನವನ್ನು ಇದರ ಬಗ್ಗೆ ಸೆಳಿತೀನಿ. ನಮ್ಮ ಸಹಕಾರ ಮಹಾಮಂಡಲದ ಅಧ್ಯಕ್ಷರನ್ನು ಸಹ ಭೇಟಿ ಮಾಡಿ ಕ್ಷೇತ್ರದಲ್ಲಿ ಅನುಕೂಲ ಆಗಬೇಕು, ನಾನು ಬಸ್ ಸ್ಟ್ಯಾಂಡ್ ಕಾಮಗಾರಿ ಬೇಗ ಪೂರ್ಣಗೊಳಿಸಬೇಕು, ಹಾಗಾಗಿ ತಮ್ಮ ಇಲಾಖೆಯ ಸಹಕಾರ ಬೇಕಾಗ್ತದೆ ಒಂದು ತಾತ್ಕಾಲಿಕವಾಗಿ ಅಂತ ವಿನಂತಿಯನ್ನು ಮಾಡ್ತೇನೆ. ವಿನಂತಿಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತಕ್ಕಂಥ ಮನೋಭಾವ ಇಟ್ಕೊಂಡಿದ್ದೀನಿ. ನಮ್ದು ಸರ್ಕಾರ ಐತೆ, ನಾನು ಒಂದು ಹಂತದಲ್ಲಿ ಅದನ್ನ ಯಾವ